ನಮಸ್ಕಾರ ಬಂಧುಗಳೇ. ಭಾರತೀಯ ಅಂಚೆ ಇಲಾಖೆ, ತುಮಕೂರು ವಿಭಾಗ, Tumakuru, five seven two one zero two. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಿವಿಧ ಅಂಚೆ ಸೇವೆಗಳಲ್ಲಿ ಸಾಧನೆ ಮಾಡಿರುವವರಿಗೆ ಅಭಿನಂದನಾ ಕಾರ್ಯಕ್ರಮ. ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರ. ಸ್ಥಳ ಶ್ರೀ ಶಿವಮೂರ್ತಿ ಮುರುಘರಾಜೇಂದ್ರ ಸಭಾಂಗಣ, ಟೌನ್ ಹಾಲ್ ಸರ್ಕಲ್ ಹತ್ತಿರ, ತುಮಕೂರು. ಸಮಯ ಮಧ್ಯಾಹ್ನ ಎರಡು ಮೂವತ್ತು ಗಂಟೆಗೆ. ಭಗವಂತ ಜನರ ಸೇವೆ ಮಾಡ್ತಾ ಇದ್ದಾರೆ ಈ ಇಲಾಖೆಯವರು. ಅವರೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ನಮ್ಮ ಕಡೆಯಿಂದಲೂ ಕೂಡ ಅಭಿನಂದನೆಗಳು ಹಾಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಏಕೆಂತಂದರೆ ಸಾರ್ವಜನಿಕವಾಗಿ ಕೆಲಸ ಮಾಡೋದಷ್ಟು ಸುಲಭ ಅಲ್ಲ. ಎಲ್ಲರನ್ನು ಒಮ್ಮತಕ್ಕೆ ತಗೋಬೇಕು, ಎಲ್ರಿಗೂ ಸ್ಪಂದಿಸಬೇಕು. ಇಷ್ಟು ಕೂಡ ಸಾರ್ವಜನಿಕವಾಗಿ ಅವ್ರ ಜವಾಬ್ದಾರಿ ಇರುತ್ತೆ. ಇವರಿಗೆ ನನ್ನ ಕಡೆಯಿಂದ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಪರವಾಗಿಲ್ಲ, ಒಳ್ಳೆ ಕಾರ್ಯಕ್ರಮ ಇದು. ಜನರಿಗೆ ತಲುಪುವಂಥ ಕಾರ್ಯಕ್ರಮ ಇದು. ಒಂದು ಕುಟುಂಬ ಅಂತ ಏನು ಹೇಳ್ತೀವೋ ಆ ಕುಟುಂಬಕ್ಕೆ ಸಂಬಂಧಪಟ್ಟಿರೋಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಈ ಇಲಾಖೆಯವರು. ಭಾರತೀಯ ಅಂಚೆ ಇಲಾಖೆ, ತುಮಕೂರು ವಿಭಾಗ, Tumakuru, five seven two one zero two. ಇವರಿಗೆ ತುಂಬ ತುಂಬ ಹೃದಯಪೂರ್ವಕ ಧನ್ಯವಾದಗಳು ಆಗ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಚಂದ್ರು, ತುಮಕೂರಿಂದ ಸಮಾಜ ಸೇವಕರು. ನಮಸ್ತೆ. ಜೈ ಕರ್ನಾಟಕ, ಜೈ ಭಾರತ.